ಕಾರಜೋಳರನ್ನು ಗೆಲ್ಲಿಸಿದರೆ ನನ್ನನ್ನೇ ಗೆಲ್ಲಿಸಿದಂಗೆ. ಬಿಎಸ್ವೈ ಗೋವಿಂದ ಕಾರಜೋಳ ಅವರನ್ನು ಗೆಲ್ಲಿಸಿದರೆ ನನ್ನನ್ನೇ ಗೆಲ್ಲಿಸಿದಂಗೆ. ಮುಂದಿನ ದಿನಗಳಲ್ಲಿ ಮದಕರಿ ಉತ್ಸವ ಮಾಡುತ್ತೇವೆ ಎಂದು ಮಾಜಿ ಸಿಎಂ ಯಡಿಯೂರಪ್ಪ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ವೀರಶೈವ ಲಿಂಗಾಯತ ಮುಖಂಡರ ಸಭೆ ಉದ್ಘಾಟಿಸಿ ಮಾತನಾಡಿದ ಅವರು, ಅಪ್ಪರ್ ಭದ್ರಾಗೆ ಐದು ಸಾವಿರದ ಮುನ್ನೂರು ಕೋಟಿ ಹಣವನ್ನು ಕೊಡಲು ವಿಳಂಬವಾಗಿದೆ. ಆದರೆ ನಾನು ಈ ಹಣ ತರುತ್ತೇನೆ. ಕಾಂಗ್ರೆಸ್ ಮುಳುಗುವ ಹಡಗು, ಅವರಲ್ಲಿ ಯಾರಾದರೂ ಹೇಳಲಿ ಮುಂದಿನ ಪ್ರಧಾನಿಯಾಗುವ ಅಭ್ಯರ್ಥಿ ಯಾರೆಂದು, ಆದರೆ ಅವರಲ್ಲಿ ಯಾರೂ ಇಲ್ಲ, ಆದ್ದರಿಂದ ಅವರು ಹೇಳಲ್ಲ ಎಂದರು.
ಅನ್ನುವಂಥ ವಿಶ್ವಾಸ ನನಗಿದೆ. ಬಂಧುಗಳೇ, ತಾವು ತಪ್ಪು ತಿಳ್ಕೊಳ್ಳೋದೇ ಇದ್ರೆ ಕಾಂಗ್ರೆಸ್ ಮುಳುಗ್ತಾ ಇರುವಂತಹ ಹಡಗು. ನಾನು ಒಂದೇ ಒಂದು ಪ್ರಶ್ನೆಯನ್ನು ಅವ್ರನ್ನ ಕೇಳ್ತೇನೆ, ಅದೊಂದು ಉತ್ತರ ಕೊಡ್ಲಿ. ನಿಮ್ಮ ಮುಂದಿನ ಪ್ರಧಾನಿ ಅಭ್ಯರ್ಥಿ ಯಾರು ಅಂತ ಕಾಂಗ್ರೆಸ್ನವ್ರು ಹೇಳಿ ನೋಡೋಣ, ಒಬ್ಬರೇ ಹೆಸರು ಹೇಳಿ ನೋಡೋಣ. ಬಹುಶಃ ನರೇಂದ್ರ ಮೋದಿ ಮುಂದೆ ಮತ್ತೊಬ್ಬನ ಹೆಸರು ಹೇಳುವಂತ ಧೈರ್ಯ ಕಾಂಗ್ರೆಸ್ ಇಲ್ಲ. ಅದರ ಅರ್ಥ ಏನು? ಚುನಾವಣೆಗೆ ಮುನ್ನನೇ ನೀವು ಸೋಲನ್ನ ಒಪ್ಕೊಂಡಿದ್ದೀರಾ ಅನ್ನೋದು ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕಿಸಾನ್ ಸನ್ಮಾನ್ ಯೋಜನೆ ಕೇಂದ್ರ ಸರ್ಕಾರ ಆರು ಸಾವಿರ ಕೊಟ್ಟರೆ ನಾನು ನಾಲ್ಕು ಸಾವಿರ ಕೊಡ್ತಾ ಇದ್ದೆ, ಹತ್ತು ಸಾವಿರ ರೈತರು ಕೊಡ್ತಾ ಇದ್ದೆ. ಯಾಕೆ ನಾಲ್ಕು ಸಾವಿರ ಕೊಡೋದನ್ನ ಸಿದ್ದರಾಮಯ್ಯ ಸರ್ಕಾರ ನಿಲ್ಲಿಸ್ತೋ? ದುಡ್ಡಿದ್ರೆ ದಿವಾಳಿ ಆಗಿದ್ದೀರಾ ನೀವು. ಭಾಗ್ಯಲಕ್ಷ್ಮಿ ಯೋಜನೆ ಕೋಟ್ಯಾಂತರ ಹೆಣ್ಣು ಮಕ್ಕಳ ಅನುಕೂಲ ಆಯಿತು, ಅದನ್ನ ಯಾಕೆ ನಿಲ್ಲಿಸಿದ್ರೆ? ಹಾಲು ಉತ್ಪಾದನೆ ಮಾಡುವ ನಮ್ಮ ತಾಯಂದಿರಿಗೆ ಪ್ರೋತ್ಸಾಹಧನ ಕೊಡ್ತಾ ಇದೆ, ಅದನ್ನ ಯಾಕೆ ನಿಲ್ಲಿಸಿದ್ರೆ? ಈ ಸರ್ಕಾರ ರೈತ ವಿರೋಧಿ ಸರ್ಕಾರ ಅನ್ನುವಂಥದ್ದು ಪ್ರತಿ ಕ್ಷಣದಲ್ಲಿ ಮನವರಿಕೆ ಆಗ್ತಾ ಇದೆ. ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಕಾಂಗ್ರೆಸ್ ಮುಖಂಡರಿಗೆ, ಹಣದ ಬಲದಿಂದ, ಹೆಂಡದ ಬಲದಿಂದ, ತೋಳು ಬಲದಿಂದ, ಅಧಿಕಾರ ಬಲದಿಂದ ಜಾತಿಯ ವಿಷಬೀಜ ಬಿತ್ತಿ ಚುನಾವಣೆಯಲ್ಲಿ ಗೆಲ್ಲುವುದು ಅನ್ನೋ ಭ್ರಮೆಯಲ್ಲಿದ್ದಂತ ನಿಮಗೆ ಈ ರಾಜಕೀಯ ದೊಂಬರಾಟ ಇನ್ನು ಮುಂದೆ ಮತದಾರರು ಜಾಗೃತರಾಗಿದ್ದಾರೆ. ಯಾವುದು ಸರಿ, ಯಾವುದು ತಪ್ಪು ಅಂತ ಅವ್ರಿಗೆ ಗೊತ್ತಿದೆ. ಬಂಧುಗಳೇ, ನಮ್ಮ ಆದರ್ಶ ನಾಯಕರು ಪ್ರಧಾನಿ ನರೇಂದ್ರ ಮೋದಿ. ನಿಮಗೆ ಗೊತ್ತಿರಲಿ, ನಿಮ್ಗೆ ಗೊತ್ತಿದೆ, ಕಳೆದ ಹತ್ತು ವರ್ಷಗಳಲ್ಲಿ ಒಂದು ದಿನ ವಿಶ್ರಾಂತಿ ತಗೊಂಡಿಲ್ಲ ನರೇಂದ್ರ ಮೋದಿಜಿಯವರು. ದೇಶ ವಿದೇಶಗಳಿಗೆ ಹೋಗಿ ಬಂದ ಮೇಲೂ ಸಹ.
ಇನ್ನು ಚಿತ್ರದುರ್ಗ ವೀರಶೈವ ಲಿಂಗಾಯತ ಮುಖಂಡರ ಸಭೆ ಇಂದು ಚಿತ್ರದುರ್ಗದಲ್ಲಿ ನಡೆಯಿತಾದರೂ ಈ ಸಭೆಯಲ್ಲಿ ಯಡಿಯೂರಪ್ಪ ಆಪ್ತರ ವಲಯದಲ್ಲಿ ಗುರುತಿಸಿಕೊಂಡಿದ್ದ ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪ ಗೈರಾಗಿದ್ದು ಎದ್ದು ಕಾಣುತ್ತಿತ್ತು. ಪುತ್ರ ರಘುಚಂದನ್ಗೆ ಟಿಕೆಟ್ ತಪ್ಪಿದ ಹಿನ್ನೆಲೆಯಲ್ಲಿ ಸ್ವಾಭಿಮಾನಿ ಸಮಾವೇಶ ನಡೆಸಿದ್ದ ಚಂದ್ರಪ್ಪ ಸಭೆಯ ಮಾಜಿ ಸಿಎಂ ಯಡಿಯೂರಪ್ಪ ಮೇಲೆ ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ್ದರು ಎನ್ನಲಾಗಿದೆ.